ಗುರವೇ ನಮಃ, ಗುರವೇ ನಮಃ.
ಪ್ರತಿಭೆಯಾದಂತಹ ಪ್ರಸನ್ನ ಶೆಟ್ಟಿ ಅವರು ವೇದಿಕೆಯ ಕಾರ್ಯಕ್ರಮವನ್ನ ಮುಂದುವರಿಸಲಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಕ್ಷಮೆ ಇರಲಿ. ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಗ್ರಾಮದ ಸಮಸ್ತ ಹಿರಿಯರಿಗೆ, ತಂದೆ ತಾಯಿಗಳಿಗೆ, ಅಣ್ಣ ತಮ್ಮಂದಿರಿಗೆ, ಪ್ರೀತಿಯ ಗುರುಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ. ನಾನು ಇದೇ ಶಾಲೆಯ ವಿದ್ಯಾರ್ಥಿ, ಅಂದ್ರೆ ಸ್ವಲ್ಪ ಹಳೆ ವಿದ್ಯಾರ್ಥಿ. ಹಳೆ ಅಂದ್ರೆ ತುಂಬಾ ಅಲ್ಲ, ಒಂದು twenty five years back student. ಹಾಗಾಗಿ ನಾನಿವತ್ತು ಬಹಳ ಮಾತಾಡ್ಬೇಕು ಅಂತ ತುಂಬಾ ಪ್ರಿಪೇರ್ ಆಗಿ ಬಂದೆ. ನನಗೆ ಈ ಸ್ಟೇಜ್ ಫಿಯರ್ ಅನ್ನೋದು ಒಂದು ಪರ್ಸೆಂಟು ಇಲ್ಲ, ಭಯ ಅನ್ನೋದು ಇಲ್ವೇ ಇಲ್ಲ. ತುಂಬಾ ಸ್ಟೇಜ್ಗಳನ್ನ ಹತ್ತಿ ಇಳ್ದಿದ್ದೀನಿ. ಆದ್ರೆ ಇವತ್ತು ಯಾಕೋ ನಮ್ಮ ಪರ್ಟಿಕ್ಯುಲರ್ ಆಗಿ ಈ ಚೌತಿಯ ವೇದಿಕೆ ಹತ್ತ ತಕ್ಷಣ ಯಾಕೋ ಮೈಯೆಲ್ಲ ಒಂಥರ ಗಡಗಡ ಗಡಗಡ ಅಂತ ನಡುಗುತ್ತೆ, ಯಾಕೋ ಮೈಯೆಲ್ಲ ಗಡಗಡಗಡ ಅಂತ ನಡುಗುತ್ತೆ. ಇದಕ್ಕೆ ಕಾರಣ ಯಾರು ಅಂತಂದ್ರೆ ನಮ್ಮ ಹರೀಶ್ ಮಾಸ್ಟ್ರು. ಸರ್, ನಿಮ್ಮ ಮೇಲೆ ನಂದೊಂದು ಆರೋಪ ಇದೆ. ಒಂದು ಇಪ್ಪತ್ತೈದು ವರ್ಷದಿಂದ ಈ ವಿಚಾರನ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಕಾಯ್ತಾ ಇದ್ದೀನಿ. ಇದು ಯಾವುದೇ ಸ್ವತಂತ್ರ ದಿನಾಚರಣೆಯ ರಾಜಕೀಯ ಭಾಷಣ ಅಲ್ಲ, ಸ್ವತಂತ್ರ ಪೂರ್ವದ ಘಟನೆಗಳನ್ನ ಹೇಳ್ತಾ ಇರುವಂತ ಭಾಷಣ ಅಲ್ಲ. ಹಾಗಾಗಿ ಯಾರು ಗಂಭೀರವಾಗಿರ್ಬೇಡಿ, ಸ್ವಲ್ಪ ನಗು ಇರ್ಲಿ. ನಾವೊಂದು ಇಪ್ಪತ್ತೈದು ಮೂವತ್ತು ವರ್ಷದ ನಂತರ ಎಲ್ಲರೂ ಒಂದೇ ವೇದಿಕೆಯಲ್ಲಿ ಸೇರುವಂತ ಅವಕಾಶ, ಖುಷಿಯಿಂದ ಈ ಕಾರ್ಯಕ್ರಮನ ಎಂಜಾಯ್ ಮಾಡೋಣ. ನಾನು ಸ್ವಲ್ಪ ನಿಮ್ಮನ್ನ ನಗಿಸೋ ಪ್ರಯತ್ನ ಮಾಡ್ತೀನಿ. ಯಾರಾದ್ರೂ ಬೇಜಾರು ಮಾಡ್ಕೋಬೇಡಿ. ಒಂದು ಮಾತು ಆಚೆ ಈಚೆ ಆಗ್ಬೋದು, ಯಾಕೆಂದ್ರೆ ನನ್ಗೆ ಇವತ್ತು ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ, ತುಂಬಾ ಮಾತಾಡ್ಬೇಕು ಅನ್ಕೊಂಡು ಬಂದಿದ್ದೀನಿ. ಹಾಗಾಗಿ ಪದಗಳ ಉಚ್ಚಾರಣೆ ಅಥವಾ ಸ್ಪಷ್ಟ ಸ್ಪಷ್ಟತೆ ಇದು ತಪ್ಪೋದ್ರೆ ಹೊಟ್ಟೆಗೆ ಹಾಕೊಳ್ಳಿ. ಇದೇನಾಗುತ್ತೆ, ಅದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರ ಈ ಸಂದರ್ಭದಲ್ಲಿ ನಾನವಾಗ ನಾಲ್ಕನೇ ಕ್ಲಾಸು ಸ್ಟೂಡೆಂಟು. ಒಂದಿನ ಮಧ್ಯಾಹ್ನ ಇದೇ ಕೊಠಡಿ ಹಿಂದೆ ಇರುವಂತ ಕೊಠಡಿ ನಾವೆಲ್ಲ ಊಟ ಮಾಡ್ಕೊಂಡ್ಬಂದು ಕೂತಿದ್ವಿ. ಊಟ ಅಂದ್ರೇನು, ಇವತ್ತಿನ ತರ ಬಿಸಿ ಊಟ ಏನ್ ಇರ್ಲಿಲ್ಲ ಆಗ. ರಾಗಿ ರೊಟ್ಟಿ, ಉಪ್ಪೆಸರು ಖಾರ ಈ ತರದ್ದು ಊಟ ಮಾಡ್ಕೊಂಡ್ಬಂದು ಕೂತಿದ್ವಿ. ನಮ್ಮ ಹರೀಶ್ ಮಾಸ್ಟ್ರು ಬಂದ್ರು ಅವತ್ತು. ನೋಡ್ರ, ಸ್ಕೂಲ್ ಡೇ ಹತ್ರ ಬರ್ತಾ ಇದೆ, ಎಲ್ಲಾ ಕ್ಲಾಸಿಂದನೂ ಒಂದು ಡ್ಯಾನ್ಸು ಒಂದು ನಾಟಕ ಎಲ್ಲರೂ ಮಾಡ್ತಿದ್ದಾರೆ. ನೀವು ನಾಲ್ಕನೇ ಕ್ಲಾಸು ಸ್ಟೂಡೆಂಟ್ಸು ಒಂದು ನಾಟಕ ಹೇಳ್ಕೊಡ್ತೀನಿ, ಯಾರ್ಯಾರು ಮಾಡ್ತೀರಾ ಎದ್ದೇಳಿ ಅಂತ ಹೇಳಿದ್ರು.
ನಿಮಗ್ ಗೊತ್ತಲ್ಲ, ಓದಿರೋರಿಗೆ ಗೊತ್ತಿರುತ್ತೆ, ನಮ್ಮ ಮಾಸ್ಟರ್ಗಳಿಗೂ ಗೊತ್ತಿರುತ್ತೆ. ಏನಾದ್ರೂ ಪ್ರಶ್ನೆ ಕೇಳಿದ್ರೆ ಇದು ಯಾರಿಗ್ ಗೊತ್ತರೋ ಅಂದ್ರೆ ಕೈ ಎತ್ತೋ ಕೈ ಒಂದೋ ಎರಡೋ. ಆದ್ರೆ ನಮ್ಮ ಮಾಸ್ಟರ್ಗಳು ಏನಾದ್ರು ಏ ಪಕ್ಕದ ರೂಮಲ್ಲಿ ಹೋಗಿ ಚಾಕ್ ಪೀಸು ಡಸ್ಟರು ತಗೊಬನ್ರಿ ಅಂದ್ರೆ ಸಾ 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 ನಾನು ಸಾ ನಾನು ಸಾ ನಾನು ಸಾ ಅಂತ ಎಲ್ರೂ ಎದ್ಬಿಡ್ತಿದ್ರು. ಅದೇ ತರ ನಮ್ಮ ಮಾಸ್ಟರ್ ಏನೋ ಹೇಳ್ತಾ ಇದಾರೆ ನಾಟಕ ಮಾಡ್ಸೋದಕ್ಕೆ, ಸಾ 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 ನಾನು ಸಾ ನಾನು ಸಾ ಅಂತ ಎಲ್ರೂ ಎದ್ವಿ. ಅದರಲ್ಲಿ ಯಾರು ಚುರುಕಾಗಿದ್ದಾರೆ ನೋಡಿ ಒಂದಷ್ಟು ಜನನ ಸೆಲೆಕ್ಟ್ ಮಾಡಿದ್ರು. ಆ ನಂತರ ಡೈಲಾಗ್ ಹೇಳ್ಸಿ ಅದ್ರಲ್ಲಿ ಯಾರು ಚೆನ್ನಾಗಿ ಮಾತಾಡ್ತಾರೆ ಅಂಥವ್ರಿಗೆ ಒಂದ್ ನಾಲ್ಕೈದು ಜನನ ಸೆಲೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ನಾನು ಒಬ್ಬ, ನಿಮಗೆ ನೆನಪಿಲ್ಲ ಅನ್ಸುತ್ತೆ ಬಹುಶಃ, ಅದರಲ್ಲಿ ನಾನು ಒಬ್ಬ. ಸರಿ, ಒಂದು ನಾಟಕದ ಒಂದು ಪ್ರಸಂಗನ ವಿವರಿಸ್ತಾರೆ, ಅದರಲ್ಲಿ ಒಂದು ನಾಲ್ಕು ಕ್ಯಾರೆಕ್ಟ್ರು, ನಾಟಕ ಪ್ರಾಕ್ಟೀಸು ಶುರುವಾಗುತ್ತೆ. ಆನಂತರ ಸ್ಕೂಲ್ ಮುಗಿದ್ಮೇಲೆ ಹಿಂದಿನ ಒಂದು ಹೊಸದಾಗಿ ರೂಮ್ ಆಗಿತ್ತು, ಅಲ್ಲಿ ಎಲ್ರಿಗೂ ಪ್ರಾಕ್ಟೀಸು. ಒಂದಿನ, ಎರಡು ದಿನ, ಮೂರು, ನಾಲ್ಕು ದಿನ ಪ್ರಾಕ್ಟೀಸ್ ಮಾಡಿದ್ವಿ. ಒಂದಿನ ಇದ್ದಕ್ಕಿದ್ದಂಗೆ ನಮ್ಮ ಹರೀಶ್ ಮಾಸ್ಟ್ರು ಸ್ಕೂಲಿಗೆ ಬರಲಿಲ್ಲ. ಸರಿ, ಅವತ್ತು ನಾವೆಲ್ಲ ಮನೆಗೆ ಹೋದ್ವಿ. ಎರಡನೇ ದಿನ ಬರಲಿಲ್ಲ. ಬೇರೆ ಮಾಸ್ಟ್ರು ನೋಡ್ರೋ ನಿಮ್ಗೆ ಹೆಂಗಿದ್ರು ಗೊತ್ತಲ್ಲ, ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸರಿ, ನಾವು ಪ್ರಾಕ್ಟೀಸ್ ಮಾಡ್ತಿದ್ವಿ. ಎಷ್ಟು ಕಾನ್ಫಿಡೆಂಟಲ್ಲಿ ನಾವು ಪ್ರಾಕ್ಟೀಸ್ ಮಾಡಿದ್ವಿ ಅಂದ್ರೆ ನಾಲ್ಕು ಕ್ಯಾರೆಕ್ಟರ್ಗಳದ್ದು ಡೈಲಾಗು ನಾನು ಒಬ್ಬನೇ ಹೇಳ್ಬೋದು, ಮತ್ತೆ ಇನ್ನೊಬ್ರು ಕೂಡ ಹೇಳ್ಬೋದು. ಅಷ್ಟು ಕಾನ್ಫಿಡೆಂಟಲ್ಲಿ ನಾವು ಪ್ರಾಕ್ಟೀಸ್ ಮಾಡಿದ್ವಿ. ಸ್ಕೂಲ್ ಡೇ ಹತ್ರ ಬಂತು. ನನಗೆ ನೆನಪಿದ್ದಂಗೆ ಆಗಷ್ಟೇ ನಮ್ಮ ರಮೇಶ್ ಮಾಸ್ಟ್ರು ಮತ್ತೆ ನಮ್ಮ ಶ್ರೀನಿವಾಸ್ ಮಾಸ್ಟ್ರು ಹೊಸದಾಗಿ ಬಂದ್ರು, ಹೊಸ ಮಾಸ್ಟ್ರು. ಅವ್ರ ಜೊತೆ ಅಷ್ಟೊಂದು ಒಡನಾಟ ಇಲ್ಲ. ಅವರು ಈ ಮೈಕಿಂದ ಸಮಸ್ಯೆ ಆಗುತ್ತೆ, ಸ್ಟ್ಯಾಂಡ್ ಮೈಕ್ ಇದ್ರೆ ಚೆನ್ನಾಗಿ ನಾವು ಒಂಚೂರು ಮೂವ್ಮೆಂಟ್ ಮಾಡ್ಬೋದಿತ್ತು. ಅವರ ಪ್ರೀತಿ ಹೆಂಗಿರುತ್ತೆ ಅನ್ನೋದು ನಮ್ಗಿನ್ನ ಗೊತ್ತಿರ್ಲಿಲ್ಲ. ಹಂಗಾಗಿ ಅವ್ರ ಜೊತೆ ನಾವು ಅಷ್ಟಾಗಿ ಮಾತಾಡಕ್ ಹೋಗ್ತಿರ್ಲಿಲ್ಲ. ಒಂದು ಫೈನ್ ಡೇ ಎಲ್ರು ಇದೇ ಗ್ರೌಂಡಲ್ಲಿ ನಿಲ್ಸಿ, ನೋಡ್ರ ನಾಳೆ ಸ್ಕೂಲ್ ಡೇ ಇದೆ, ನಿಮ್ಮ ಅಪ್ಪ ಅಮ್ಮದಿರ ಜೊತೆ ನಾಳೆ ಸಾಯಂಕಾಲ ಎಲ್ಲರೂ ಸ್ನೋ ಪೌಡರ್ ಹಾಕೊಂಡು ನೀಟಾಗಿ ಬಂದ್ಬಿಡ್ರು ಅಂತ ಕಳ್ಸಿದ್ರು. ಸರಿ, ನಾವು ಖುಷಿಯಾಗಿ ಎಲ್ಲರೂ ಬಂದ್ವಿ. ಒಂದು ನಾಲ್ಕೈದು ತರಗತಿಯ ಸ್ಟೂಡೆಂಟ್ಸ್ಗಳು ನಾಟಕ, ಡ್ಯಾನ್ಸು ಇದೆಲ್ಲ ಇತ್ತು. ಅವತ್ತು ಈ ವೇದಿಕೆ ಇರಲಿಲ್ಲ, ಸ್ಕೂಲಲ್ಲಿದ್ದ ಬೆಂಚ್ಗಳನ್ನ ಹಾಕಿ ಇಲ್ಲೊಂದು ವೇದಿಕೆ ನಿರ್ಮಾಣ ಮಾಡಿದ್ರು. ನಾವೆಲ್ಲ ಹಿಂದ್ಗಡೆ ಡ್ಯಾನ್ಸು ಮತ್ತೆ ನಾಟಕ ಮಾಡೋರು, ಮೇಕಪ್ ಹಾಕೊಂಡು ಕಾಸ್ಟ್ಯೂಮ್ ಹಾಕೊಂಡು ಹಿಂದೆ ಇರಬೇಕು. ಇಲ್ಲ ಗ್ರೌಂಡಲ್ಲಿ ಊರಿನ ಸಮಸ್ತ ಜನ ಬಂದು ಕೂತಿದ್ರು. ನಮಗೆಲ್ಲ, ನನಗೆ ಒಂದು ಕ್ಯಾರೆಕ್ಟ್ರು, ಏನೋ ಒಂದು ತಂದೆ ಕ್ಯಾರೆಕ್ಟ್ರು, ನನಗೊಂದು ಪಂಚೆ ಉಡ್ಸಿ, ನನಗೆ ನೆನಪಿದ್ದಂಗೆ ನಮ್ಮ ಶ್ರೀನಿವಾಸ್ ಮಾಸ್ಟ್ರು ಒಂದು ಬಾಕ್ಸಲ್ಲಿ ಒಂದಷ್ಟು ಮೀಸೆಗಳು ತಂದು ಅಂಟಿಸಿದ್ರು. ಸರಿ, ನೀವು ಕಾಸ್ಟ್ಯೂಮ್ ಹಾಕೊಂಡಿರೋ ಯಾರು ಆಡಿಯನ್ಸ್ ಮಧ್ಯೆ ಬರಬಾರ್ದು, ನೀವು ಹಿಂದೆನೇ ಇರಿ ಅಂತ ಹೇಳಿದ್ರು. ಸರಿ, ಒಬ್ರು ಇಬ್ರು ಡ್ಯಾನ್ಸು ನಾಟಕ ಎಲ್ಲ ಮುಗೀತು, ನಮ್ಮ ಸರ್ದಿನೂ ಬಂತು, ಕರೆದ್ರು. ಅವಾಗ ಪರ್ದೆ ಎಳೆಯೋದು ಮತ್ತೆ ಬಿಡುವಂತ ಕಾಲಘಟ್ಟ. ಆ ಸಂದರ್ಭದಲ್ಲಿ ಇಲ್ಲೊಂದು ಪರ್ದೆ ಹಾಕಿದ್ರು. ಬ್ಯಾಕ್ ಸ್ಟೇಜಿಂದ ನಾವು ಬರ್ತೀವಿ. ಸಾಮಾನ್ಯವಾಗಿ ನಾಟಕಗಳಲ್ಲಿ ಒಂದೆರಡು ಸ್ಟ್ಯಾಂಡ್ ಮೈಕು ಮುಖ್ಯ ಪಾತ್ರಧಾರಿಗಳಿಗೆ, ಮತ್ತೆ ಒಂದೆರಡು ಹ್ಯಾಂಗಿಂಗ್ ಮೈಕ್ ಇರುತ್ತೆ. ನನ್ನ ಕೂರ್ಸರು, ನನ್ನ ಕ್ಯಾರೆಕ್ಟರ್ ಏನು, ಚೇರ್ ಮೇಲೆ ಕೂತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಆ, ಕರೆಯುವಂಥದ್ದು ಕ್ಯಾರೆಕ್ಟರ್ಗಳನ್ನ. ನಿಮ್ಗೆ ನಾಟಕ ಏನು ಅಂತ ಹೇಳಿಲ್ಲ ಅಲ್ವಾ? ನಾಟಕ ಏನು ಅಂತಂದ್ರೆ ಒಂದು ನಾಲ್ಕು ಜನ ಇರುವಂತ ಒಂದು ಕುಟುಂಬ, ತಂದೆ ತಾಯಿ ಅಂದ್ರೆ ಅಪ್ಪ ಅಮ್ಮ ಮಗ ಮಗಳು, ಈ ನಾಲ್ಕು ಜನದ ಒಂದು ಕುಟುಂಬ. ಈ ಕುಟುಂಬದಲ್ಲಿ ಆ ಏನ್ ತಂದೆ ಯಾರು ಇರ್ತಾರೆ, ಅವನೊಬ್ಬ ಎಲ್ಲ ಅವಯವಗಳು ಚೆನ್ನಾಗಿದೆ ಅವನಿಗೆ, ಹೆಂಡತಿಗೆ ಕಿವಿ ಕೇಳಿಸಲ್ಲ, ಮಗಳಿಗೆ ಕಿವಿ ಕೇಳಿಸಲ್ಲ, ಮತ್ತೆ ಮಗನ್ಗೂ ಕಿವಿ ಕೇಳಿಸಲ್ಲ. ಅವನು ಸೈಡಿಂದ ಹೆಂಡತಿನ ಕರಿಬೇಕು, ನೋಡೆ ಇವಳೆ ಬಾ ಇಲ್ಲಿ, ಏನೋ ಒಂದ್ ಪ್ರಶ್ನೆ ಕೇಳ್ತಾನೆ, ಅವಳು ಅದಕ್ಕೆ ಉತ್ತರ ಹೇಳ್ಬೇಕು. ಅವಳು ಕಿವಿ ಕೇಳಿಸಲ್ವಲ್ಲ, ಅವಳು ಇನ್ನೇನೋ ಉತ್ತರ ಹೇಳ್ಬೇಕು. ಮತ್ತೆ ಮಗಳನ್ನ ಕರೆಯೋದು, ಮಗನ್ ಕರೆಯೋದು, ಇದೇ ತರದ್ದು ತುಂಬಾ ಆಗಿನ ಸಂದರ್ಭಕ್ಕೆ ತುಂಬಾ ಹಾಸ್ಯ ಪ್ರಧಾನವಾದ ನಾಟಕ ಅದು. ಬಹುಶಃ ಅದು ನಡೆದಿದ್ರೆ ತುಂಬಾ ಹಾಸ್ಯವಾಗಿರ್ತಿತ್ತು, ಆದ್ರೆ ಅದಕ್ಕಿಂತ ವಿಭಿನ್ನವಾದ ಹಾಸ್ಯ ನಡೀತಾವತ್ತಲ್ಲಿ. ಏನಾಯ್ತು, ನನ್ನ ಕೂರ್ಸಿದ್ರು, ನಿಮಗ್ ಗೊತ್ತಿರುತ್ತೆ, ಆಗ ಒಂದು ಕಬ್ಬಿಣದ್ದು ಫೋಲ್ಡಿಂಗ್ ಟಿಪಿಕಲ್ ಚೇರು, ಅದೇ ಚೇರು ಇಲ್ಲಿ ಕೊಟ್ರು ಕೊಟ್ರು ಕೂರ್ಸಿದ್ರು. ನಾನ್ ನಾಲ್ಕನೇ ಕ್ಲಾಸು ಎಷ್ಟು ಉದ್ದ ಇರ್ತೀನಿ, ಒಂದಿಷ್ಟು ಉದ್ದ ಇರ್ತೀನಿ, ಕೂರ್ಸಿದ್ರೆ ನಾನು ಇನ್ನೊಂದು ಅಷ್ಟು ಉದ್ದ ಆಗ್ತೀನಿ. ಸರಿ, ಈ ಮೈಕ್ನ, ಸ್ಟ್ಯಾಂಡ್ ಮೈಕ್ನ ಫೋಲ್ಡ್ ಮಾಡಿ ನನ್ನ ಹೈಟ್ಗೆ ಅಡ್ಜಸ್ಟ್ ಮಾಡಿದ್ರು ಯಾರೊಬ್ರು ಬಂದು. ಸ್ಕ್ರೀನ್ ಇದೆ, ಆಡಿಯನ್ಸ್ ನಮಗ್ ಕಾಣಿಸ್ತಾ ಇಲ್ಲ, ಯಾರು ಸೌಂಡ್ ಅಷ್ಟೇ ಕೇಳಿಸ್ತಾ ಇದೆ, ಏನು ಕಾಣಿಸ್ತಿಲ್ಲ. ಅಲ್ಲಿವರೆಗೂ ಒಳ್ಳೆ ಕಾನ್ಫಿಡೆಂಟ್ ಇತ್ತು, ಯಾಕೆಂದ್ರೆ ಒಂದ್ ಏಳೆಂಟು ದಿನ ಪ್ರಾಕ್ಟೀಸ್ ಮಾಡಿದೀವಿ, ಆ ಎಲ್ಲಾ ನಾಟಕನ ಅರದು ಕುಡಿದು ಬಿಟ್ಟಿವಿ ಅನ್ನೋ ಕಾನ್ಫಿಡೆಂಟ್ ಇತ್ತು ನಮ್ಗೆ. ಆ ಮೈಕು ಫೋಲ್ಡ್ ಮಾಡಿದಾಗ ಕೀ ಅಂತ ಒಂದು ಸೌಂಡ್ ಬರುತ್ತೆ, ಆ ಸೌಂಡ್ ಜೊತೆಗೆ ಈ ಸ್ಪೀಕರ್ ಎಕೋ ಬಂತು. ಅಲ್ಲಿಗೆ ಅರ್ಧ ಮುಗ್ದೆ ನಾನು. ಯಾಕೋ ಕೈ ಕಾಲೆಲ್ಲ ಒದ್ರಕ್ ಶುರುವಾಯ್ತು. ಆ ಕೂತಿದ್ದೀನಲ್ಲ ಕಾಲ್ ಮೇಲೆ ಕಾಲ್ ಹಾಕೊಂಡು, ಆ ಕಾಲು ಬ್ರೇಕ್ ಡ್ಯಾನ್ಸ್ ಮಾಡ್ತಾ ಇದೆ, ಗಡ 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 ಅಂತ ನಡುಗ್ತಾ ಇದೆ. ಸರಿ, ಪರ್ದೆ ಹೇಳಿದ್ರು. ನಮ್ ಜನ ಒಂದ್ಸರಿ ನನ್ಗೆ ಸ್ಪಾಟ್ ಲೈಟ್ ಬೇರೆ ಬಿಟ್ಟಿರ್ತಾರೆ, ಆಡಿಯನ್ಸ್ ನಮಗ್ ಕಾಣಿಸಲ್ಲ, ನಾವು ಸ್ಟೇಜ್ ಅಲ್ಲಿರೋ ಕಾಣಿಸ್ತಿರ್ತೀವಿ. ಜನ ಎಲ್ಲ ಒಂದ್ಸರಿ ಓ ಅಂದ್ರು, ಆ ಇನ್ನು ಅರ್ಧ ಮುಗ್ದೋಯ್ತು ಅಂತೂ ಧೈರ್ಯ ತಂದ್ಕೊಂಡು ಮನ್ಸಲ್ಲಿ ನಮ್ಮ ಹರೀಶ್ ಮಾಸ್ಟರ್ನ ನೆನೆಸ್ಕೊಂಡು ಧೈರ್ಯ ತಂದ್ಕೊಂಡು ನಾನು ಡೈಲಾಗ್ ಹೇಳ್ದೆ, ಏ ನೋಡೇ ಇವಳೆ ಬಾರೆ ಇಲ್ಲಿ ಅಂತ ಕರಿಬೇಕು. ಆಕೆ ವಯ್ಯಾರವಾಗಿ ನುಲ್ಕೊಂಡು ಏನ್ರಿ ಅಂತ ಬಂದು ಡೈಲಾಗ್ ಹೇಳ್ಬೇಕು. ಪಾಪ ಆಕೆಗೂ ಸೀರೆ ಉಡ್ಸಿದ್ರು. ನನ್ನ ಕ್ಲಾಸ್ಮೇಟು ಆಕೆ ಕೂಡ ಇಷ್ಟುದ್ದ ಹುಡುಗಿ, ಅವಳಿಗೂ ಸೀರೆ ಉಡ್ಸಿದ್ರು. ಆಕೆ ವಯ್ಯಾರವಾಗಿ ಏನ್ರಿ ಅಂತ ಬಂದು, ನಮ್ಮ ಜನ ಆ ಪುಟ್ಟ ಹುಡುಗಿ ಸೀರೆ ಹಾಕು ಬಂದಿದ್ ನೋಡಿ ಜೋರಾಗಿ ಓ ಅಂತ ಒಂದು ಸಿಳ್ಳೆ ಹೊಡೆದ್ರು. ನೀವು ಅವತ್ತು ನೋಡಿದ್ದವ್ರಿಗೆ ನೆನಪಿರುತ್ತೆ, ಬಂದು ಸ್ಪೀಡಲ್ಲೇ ಆ ಹುಡುಗಿ ವಾಪಸ್ ಹೊಡೋಯ್ತು. ಯಾವ ಸ್ಪೀಡಲ್ಲಿ ಬಂತು ಅದೇ ಸ್ಪೀಡಲ್ಲಿ ವಾಪಸ್ ಹೊಡೋಯ್ತು. ಸರಿ, ನಾನು ಸ್ಟೇಜ್ ಮೇಲೆ ಇದ್ದೀನಿ, ನಿಲ್ಸೋಂಗಿಲ್ಲ, ಮತ್ತೇನಾದ್ರೂ ಮಾಡ್ಲೇಬೇಕಲ್ಲ. ನೆಕ್ಸ್ಟ್ ಕ್ಯಾರೆಕ್ಟ್ರು ಮಗಳ ಕ್ಯಾರೆಕ್ಟರ್ ಕರಿಬೇಕು ಈ ಸೈಡಿಂದ. ಸರಿ, ಆಕೆನ ಕರೆದೆ, ಜನ ಇನ್ನೊಂದು ಹುಡುಗಿ ಬರುತ್ತೆ ಅನ್ನೋ ಜೋಶಲ್ಲಿ ಮತ್ತೆ ಕೂಗಿದ್ರು. ಆ ಹುಡುಗಿ ಸೈಡು ಇದ್ರಿಂದ ಬರ್ಲೇ ಇಲ್ಲ. ಇನ್ನೇನ್ ಮಾಡಕ್ಕಾಗತ್ತೆ, ನಾನು ಮತ್ತೆ ಇನ್ನೊಬ್ಬ ಹುಡುಗನ್ ಕ್ಯಾರೆಕ್ಟರ್ ಇತ್ತು, ಅಬ್ಬೆಬ್ಬೆ ತಬ್ಬೆಬ್ಬೆ ಅಂತ. ಹಾಗೆ ನಮ್ಮ ನಾಟಕ ಅರ್ಧವಾಯ್ತು ಸರ್. ನನ್ಗೆ ಅವತ್ತು ಸ್ಟೇಜಲ್ಲಿ ಇಳಿದೋನು ಹರೀಶ್ ಮಾಸ್ಟರ್ ನಾಳೆ ಬರ್ಲಿ, ಇವ್ರಿಗೆಲ್ಲ ಹೇಳಿ ಚೆನ್ನಾಗಿ ಹೊಡೆಸ್ಬೇಕು ಅಂತ ಅವತ್ತಿಂದ ಕಾಯ್ತಾನೆ ಇದ್ದೀನಿ. ಆದ್ರೆ ನೀವು ಬರ್ಲಿಲ್ಲ, ಅದು ಕಾರಣಾಂತರಗಳಿಂದ ಹಾಗಾಯ್ತು. ಹೀಗೆ ಒಂದು ಆ, ನಾಟಕ ಆ ತರ ಅರ್ಧಕ್ಕೆ ನಿಲ್ತು. ನನ್ಗೆ ಸ್ವಲ್ಪ ಮರುವಿನ ಕಾಯಿಲೆ, ಹಾಗಾಗಿ ನಾನು ಏನ್ ಮಾತಾಡ್ಬೇಕು ಮರ್ತೋಗ್ಬಿಡ್ತೀನಿ ಅಂತ ಆ, ಸ್ವಲ್ಪ ಬರ್ಕೊಂಡು ಬಂದ್ಬಿಟ್ಟಿದ್ದೀನಿ. ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ.
ಹೀಗೆ ಅದಾದ ನಂತರ ಬಂದಂತ ನಮ್ಮ ಶ್ರೀನಿವಾಸ್ ಮಾಸ್ಟ್ರು, ರಮೇಶ್ ಮಾಸ್ಟ್ರು, ಮತ್ತೆ ರೇವಣ್ಣ ಮಾಸ್ಟ್ರು, ಮಧುಸೂದನ್ ಮಾಸ್ಟ್ರು, ಆ ಇವರೆಲ್ಲರೂ ಕೂಡ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡ್ತಾ ಬೇರೆ ಬೇರೆ ಆಕ್ಟಿವಿಟೀಸ್ ಅಲ್ಲಿ ತೊಡಗಿಸ್ತಿದ್ರು. ಆ ಈ ಯಾವ ತರ ಅಂತಂದ್ರೆ ನಾನು ಒಂದು ಘಟನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಶಿಕ್ಷಕರ ವೃತ್ತಿಪರತೆ ಹೇಗಿರ್ತು ಅನ್ನೋದಕ್ಕೆ ಬಹಳ ಹಿಂದೆ ಓದಿದವ್ರಿಗೆ ಚೆನ್ನಾಗಿ ನೆನಪಿರುತ್ತೆ. ಒಂದ್ ಇಪ್ಪತ್ತೈದು ಮೂವತ್ತು ವರ್ಷದ ಸಂದರ್ಭ, ಆಗ ಕರೆಂಟು ಇರ್ಲಿಲ್ಲ. Seventh public exam, public exam ನಮ್ಮ ಮಕ್ಕಳೆಲ್ಲ ಪಾಸ್ ಆಗ್ಲೇಬೇಕು, ಅದು ತುಂಬಾ ಉತ್ತಮ ಅಂಕ ತಗೊಂಡು ಪಾಸ್ ಆಗ್ಬೇಕು ಅನ್ನೋದು ಮಾಸ್ಟರ್ಗಳ ಒಂದು ನಿಲುವು. ಅವರು ಎಷ್ಟು ಶ್ರಮ ವಹಿಸಿ ಆಗಿನ ವಿದ್ಯಾರ್ಥಿಗಳಿಗೆ ಪಾಠ ಹೇಳ್ಕೊಡ್ತಿದ್ರು ಅಂದ್ರೆ ನಿಮ್ಗೆ ಎಲ್ರಿಗೂ ಹಿರಿಯರಿಗೆ ಗೊತ್ತಿರುತ್ತೆ, ರಾತ್ರಿ ಪಾಠ ಮಾಡ್ತಿದ್ರು ಇಲ್ಲಿ, ರಾತ್ರಿ ಪಾಠ. ಆ ಚಳಿಲಿ ಸೊಳ್ಳೆ ಕಾಟದಲ್ಲಿ ಅವರು ಮನೆ ಬಿಟ್ಟು ಇಲ್ಲೇ ಉಳ್ಕೊಂಡು ಪಾಪ ಬೆಳಗಿನ ಜಾವ ನಾಲ್ಕು ಗಂಟೆಗೆ ರಾತ್ರಿ ಹತ್ತನ್ನೊಂದು ಗಂಟೆವರೆಗೂ ಪಾಠ ಮಾಡಿ ಮಕ್ಕಳನ್ನ ಆ ವಿದ್ಯಾರ್ಥಿಗಳನ್ನ ಒಂದು ರೀತಿ ತಯಾರು ಮಾಡ್ತಿದ್ರು. ಅದಷ್ಟೇ ಅಲ್ಲ, ವಿದ್ಯೆ ವಿಷಯ ಒಂದೇ ಅಲ್ಲ, ಸ್ಪೋರ್ಟ್ಸ್ ಅಲ್ಲೂ ಅಷ್ಟೇ, ಯಾರು ಪ್ರತಿಭೆ ಇದೆ, ಯಾರು ಚೆನ್ನಾಗ್ ಆಡ್ತಾರೆ. ನಮ್ಮ ಶಾಲೆಯಿಂದ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಅಂತಾರಾಜ್ಯ ಮಟ್ಟದವರೆಗೂ ಕಬಡ್ಡಿ ಮತ್ತೆ ವಾಲಿಬಾಲು, ಇಂಡಿವಿಜುವಲ್ ಗೇಮ್ ಆದಂತ ರನ್ನಿಂಗ್ ರೇಸು, ಇದ್ರಲ್ಲೆಲ್ಲ ಮಕ್ಕಳನ್ನ ಕರ್ಕೊಂಡೋಗಿ ಗೆಲ್ಲಿಸ್ಕೊಂಡು ಕರ್ಕೊಂಡ್ಬಂದಿರೋ ಸಾಕಷ್ಟು ಉದಾಹರಣೆ ಇದೆ, ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಇನ್ನ ವೈಯಕ್ತಿಕವಾಗಿ ನಾನ್ ಹೇಳ್ಬೇಕು ಅಂತಂದ್ರೆ ನನ್ಗೆ ಬಹಳಷ್ಟು ಜನ ಬಹಳ ವೇದಿಕೆಯಲ್ಲಿ ಕೇಳಿದ್ದಾರೆ, ಬಟ್ ಈ ಒಂದು ಘಟನೆನ ನಾನು ಇಲ್ಲಿ ಹಂಚ್ಕೊಳ್ಳೇಬೇಕು. ಯಾರು ದಯವಿಟ್ಟು ಟೈಮ್ ಕಡೆ ನೋಡ್ಬೇಡಿ, ಯಾಕೆಂದ್ರೆ ಪ್ರತಿದಿನ ಟೈಮ್ ಆಗ್ತಾ ಇರುತ್ತೆ, ನಾವು ಊಟ ಮಾಡ್ತಿರ್ತೀವಿ. ಈ ಬಿಸಿಲು ಮಳೆ ನಮ್ ಚೌತಿ ಇರೋದೇನಲ್ಲ, ಇವತ್ತು ಅಪರೂಪಕ್ಕೆ ನಡೀತಾ ಇರೋ ಘಟನೆ. ಹಾಗಾಗಿ ನಾವು ಸ್ವಲ್ಪ ತಾಳ್ಮೆಯಿಂದ ಸ್ವಲ್ಪ ಟೈಮ್ ಕೊಟ್ಟು ಆರಾಮಾಗಿ ನೋಡೋಣ. ಯಾರು ಟೈಮ್ ಆಯ್ತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಡಿ. ನನಗೆ ದಯವಿಟ್ಟು ಇನ್ನೊಂದು ಘಟನೆ ಹೇಳೋದಕ್ಕೆ ಅವಕಾಶ ಕೊಡಿ. ಏನಾಯ್ತು ಅಂತಂದ್ರೆ, ಅದಾದ ನಂತರ ನಾನೊಂದು ಐದನೇ ಕ್ಲಾಸು, ಒಂದ್ಸರಿ ನಮ್ಮ ರೇವಣ್ಣ ಮಾಸ್ಟ್ರು ಒಂದೇನೋ ಹೋಮ್ವರ್ಕ್ ಕೊಟ್ಟಿದ್ರು. ಹೋಮ್ವರ್ಕ್ ಬರ್ದು ಎಲ್ರು ತಂದು ಟೇಬಲ್ ಮೇಲೆ ಇಟ್ರು ಅಂತ ಹೇಳಿದ್ರು. ಅವತ್ತು ನಾವು ಎಲ್ಲ ಇಟ್ಟು ಮನೆಗೆ ಹೋಗಿ ನೋಡ್ತೀನಿ, ಅವ್ರ ಹೋಮ್ವರ್ಕ್ ಬುಕ್ಕು ನನ್ನ ಬ್ಯಾಗಲ್ಲೇ ಇದೆ, ನಾನು ಯಾವುದೋ ಬೇರೆ ಬುಕ್ ಇಟ್ಬಿಟ್ಟಿದ್ದೀನಿ. ಅದು ಯಾವ ಬುಕ್ಕು? ನನ್ಗವಾಗ ಸ್ವಲ್ಪ ಈ ಕತೆ ಬರೆಯೋ ಖಯಾಲಿ ಶುರುವಾಗಿತ್ತು. ಕತೆ ಬರೆಯೋ ಖಯಾಲಿ ಇದು ಹೆಂಗೆ ಅಂತಂದ್ರೆ ನೋಡಿ, ಇವತ್ತಿನ ಮಕ್ಕಳು ಮತ್ತೆ ಪೋಷಕರು ದಯವಿಟ್ಟು ಇದನ್ನ ಕೇಳಿಸ್ಕೊಳ್ಳಿ. ನಾವು ಇವತ್ತು ಅವತ್ತಿನ ಕಾಲದಲ್ಲಿ ಯಾರ ಮನೆಗೆ ಹೋದ್ರುನು ಪುಸ್ತಕ ಮತ್ತೆ ಪತ್ರಿಕೆ ಇರ್ತಿತ್ತು. ಇವತ್ತು ಯಾರ ಮನೆಗೆ ಹೋದ್ರು ಟಿವಿ ಮೊಬೈಲ್ಗಳು ಹೆಂಗ್ ಬಿದ್ದು ಒದ್ದಾಡ್ತವೆ, ಆತರ ಪುಸ್ತಕ ಪತ್ರಿಕೆಗಳು ಇರ್ತಿತ್ತು. ಆಗ ನಾವು ಹುಡುಕ್ತಿದ್ದು ಪತ್ರಿಕೆ ಪುಸ್ತಕಗಳನ್ನ ಓದ್ತಿದ್ವಿ. ಓದಿನಲ್ಲಿ ಆಸಕ್ತಿ ಆ ತರ ಬೆಳೀತಾ ಹೋಗ್ತು. ಹಾಗಾಗಿ ನನಗೆ ಸ್ವಲ್ಪ ಕತೆ ಬರೆಯೋ ಕಾಯಲ್ಲಿ ಏನೋ ಒಂದು ಕತೆ ಬರ್ದಿದ್ದೀನಿ. ಅದೇ ದಿನ ನಮ್ ರೇವಣ್ಣ ಮಾಸ್ಟ್ರು, ಏ ರೇಪರಿಯಿಂದ ಯಾರು ಬರ್ತಾರೋ ಒಂದು ಮೂರು ಬಿದಿರು ದೊಣ್ಣೆ ತಗೊಬನ್ನಿ ಅಂತ ಹೇಳಿದ್ರು. ಅಯ್ಯೋ, ಅವಾಗ ಹಂಗೆ ಇತ್ತು. ಯಾಕೆಂದ್ರೆ ನಾವು ಅಷ್ಟು ಮೊಂಡ್ರು, ಎರಡು ದೊಣ್ಣೆ ಮುರಿಯೋವರೆಗೂ ನಾವು ದೊರೆ ದಾರಿಗೆ ಬರ್ತಿರ್ಲಿಲ್ಲ. ಹಂಗಾಗಿ ತರೋಕ್ ಹೇಳಿದ್ರು. ಸರಿ, ಮರುದಿನ ಏನಾಯ್ತು, ನಾನು ಮರುದಿನ ಏನಾಯ್ತು, ನಾನು ಬಂದೆ, ಆ, ಮಾಸ್ಟರ್ ಬೇರೆ ನನ್ನೇ ಕರೆದೆ, ಏ ಪ್ರಸನ್ನ ಬಾರ ಇಲ್ಲಿ. ನನಗ್ ಭಯ, ಬೇರೆ ಏನೋ ಇಟ್ಬಿಟ್ಟಿದ್ದೀನಿ. ಬಂದ್ ಕರೆದು ಇದು ಯಾರು ಬರ್ದಿದ್ದು ಅಂದ್ರು. ಸರ್ ನಾನೇ ಬರ್ದಿದ್ದು ಅಂದೆ. ಅವತ್ತು ನಮ್ಮ ಮಾಸ್ಟ್ರು ನನ್ಗೆ ಬೆನ್ ತಟ್ಟಿದ್ರು, ಶಬಾಷ್ ಅಂದ್ರು. ಅವತ್ತೇನಾದ್ರು ಅವರು ಈ ಬೆರಳು ತಟ್ಟಿದ್ರೆ ನಾನಿವತ್ತು ಅಲ್ಪ ಸ್ವಲ್ಪ ಏನೋ ಒಂದು ಹೆಸರು ಮಾಡಿದೀನಿ, ಅದನ್ನ ಮಾಡಕ್ ಸಾಧ್ಯ ಆಗ್ತಿರ್ಲಿಲ್ಲ ಅನ್ನೋದು ನನ್ನ ಭಾವನೆ. ಹಾಗಾಗಿ ಮೇಷ್ಟ್ರುಗಳ ಒಂದು ಉತ್ತೇಜನ ಬಹಳ ಮುಖ್ಯವಾಗುತ್ತೆ. ಸಮಯದ ಅಭಾವ ಅಂತ ಹೇಳಿ ಬೇಗ ಮುಗಿಸಿ ಅಂತ ಹೇಳಿದರೆ, ಆದ್ರೂ ಇನ್ನೊಂದು ಎರಡು ಮಾತಲ್ಲಿ ಹೇಳಿ ಮುಗಿಸ್ತೀನಿ. ಹಾಗೆ ಈ ತರ ನಮ್ಗೆ ಮೇಷ್ಟ್ರುಗಳು ಆಗಿನ ಇವಾಗ ಏನು ಎಲ್ಲಾ ತರದ ವ್ಯವಸ್ಥೆ ಇದೆ, ಆಗ ಏನು ಇಲ್ಲದೆ ಇದ್ರು ಕೂಡ ಆ, ಪ್ರತಿಭೆನ ತುಂಬಾ ಬೇಗ ಗುರುತಿಸಿ ನಮ್ಗೆ ಚೆನ್ನಾಗಿ ವಿದ್ಯಾಭ್ಯಾಸ ಮತ್ತೆ ಬೇರೆ ಬೇರೆ ಆಕ್ಟಿವಿಟೀಸ್ ಅಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಸಂಪೂರ್ಣವಾಗಿ ಅವ್ರು ಸಹಕಾರ ಕೊಡ್ತಿದ್ರು. ಯಾವ ರೀತಿ ಅಂದ್ರೆ ಇನ್ನೊಂದು ಘಟನೆ ಹೇಳ್ತೀನಿ. ನಮ್ಮ ಶಾಲೆಯಲ್ಲಿ ತುಂಬಾ ಸ್ಪೋರ್ಟ್ಸ್ ಅಲ್ಲಿ ತುಂಬಾ ವಿದ್ಯಾರ್ಥಿಗಳು ಮುಂಚೂಣಿಯಲ್ಲಿ ಇದ್ರು. ಪರ್ಟಿಕ್ಯುಲರ್ ಆಗಿ ಸ್ಕೂಲ್ ಮುಗಿದ್ಮೇಲೆ ಸ್ವಲ್ಪ ಅವ್ರಿಗೆ ವಿಶೇಷವಾದ ತರಬೇತಿ ಅಗತ್ಯ ಇರ್ತಿತ್ತು. ಈಗಿನ ತರ ಸ್ಕೂಲ್ ಮುಗಿದ ತಕ್ಷಣ ಮನೆಗೆ ಹೋಗಿ ಬ್ಯಾಗ್ ಬಿಸಾಕ್ಬಿಟ್ಟು ಅಪ್ಪಂದು ಅಮ್ಮಂದು ಮೊಬೈಲ್ ತಗೊಂಡು ನೋಡೋ ತರ ಇರ್ತಿರ್ಲಿಲ್ಲ ನಮ್ಗೆ ಅವಾಗ. ಅವಾಗೆಲ್ಲ ಹೇಗಿರ್ತಿತ್ತು ಅಂದ್ರೆ, ನಾವು ಸ್ಕೂಲ್ ಮುಗಿಸಿ ಬ್ಯಾಗ್ ಇಟ್ಟು ಓಡ್ಬೇಕಾಗಿತ್ತು, ಹೊಲಕ್ಕೋ ಗದ್ದೆಗೋ ದನ ಹಿಡ್ಕೊಂಬರ್ಬೇಕಾಗಿತ್ತು, ಊಟದ ಪಾತ್ರೆ ಹೊತ್ಕೊಂಡ್ಬರ್ಬೇಕಾಗಿತ್ತು. ಆದ್ರೆ ಆ ಸಂದರ್ಭದಲ್ಲಿ ಚೆನ್ನಾಗಿ ಸ್ಪೋರ್ಟ್ಸ್ ಆಡ್ತಾರೆ, ಇನ್ನೇನು ಕಾಂಪಿಟೇಷನ್ ಹತ್ರ ಬರ್ತಾ ಇದೆ, ಇವ್ರಿಗೆ ತರಬೇತಿ ಕೊಡ್ಬೇಕು ಸರ್, ನಮ್ಮ ಮನೇಲಿ ಬೈತಾರೆ ಸರ್, ಬಿಡಲ್ಲ. ಪೇರೆಂಟ್ಸ್ನ ಕರೆಸ್ತಿದ್ರು ಮನೆ ಸ್ಕೂಲ್ಗೆ, ನೋಡಿ ನಿಮ್ಮ ಮಗಳು ಚೆನ್ನಾಗಿ ರನ್ನಿಂಗ್ ರೇಸ್ ಹೋಗ್ತಾ ಇದ್ದಾಳೆ, ಸ್ಟೇಟ್ ಲೆವೆಲ್ ಕರ್ಕೊಂಡು ಹೋಗ್ತೀವಿ, ಅವಳಿಗೆ ಸ್ವಲ್ಪ ಹೆಚ್ಚಿನ ತರಬೇತಿ ಬೇಕು, ನೀವು ದಯವಿಟ್ಟು ಟೈಮ್ ಮಾಡ್ಕೊಡಿ. ಖುದ್ದು ವಾಲಂಟಿಯರ್ಗೆ ಅಷ್ಟು ಇಂಟ್ರೆಸ್ಟ್ ತಗೊಂಡು ಸ್ಟೂಡೆಂಟ್ಸ್ಗಳಿಗೆ ಪೇರೆಂಟ್ಸ್ ಇಂದ ಹೇಳ್ಸಿ ಟೈಮ್ ತಗೊಂಡು ಅವರು ಟ್ರೈನ್ ಅಪ್ ಮಾಡ್ತಿದ್ರು. ಈಗ ಸಾಕಷ್ಟು ಶ್ರಮ ವಹಿಸ್ತಿದ್ರು ನಮ್ಮ ಶಿಕ್ಷಕರು. ಆಯಾ ಕಾಲದಲ್ಲಿ ಬೇರೆ ಬೇರೆ ಅನ್ಯತಾ ಭಾವಿಸ್ಬೇಡಿ, ಎಲ್ಲರನ್ನ ಹೆಸರುಗಳನ್ನ ತಗೋತಾ ಇಲ್ಲ ಅಂತ. ಆಯಾ ಕಾಲದಲ್ಲಿ ಅವರ ವಿದ್ಯಾರ್ಥಿಗಳಿಗೆ ಎಲ್ಲರೂ ಅಷ್ಟೇ ಒಂದು ಉತ್ತೇಜನ ಕೊಟ್ಟಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಇನ್ನೂ ಸಾಕಷ್ಟು ಮಾತಾಡ್ಬೇಕು ಅನ್ಕೊಂಡೆ. ಓಕೆ, ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಧನ್ಯವಾದ ಸರ್. ನಮಸ್ಕಾರ. ಮತ್ತೆ ಬರ್ತೀನಿ ನಿಮ್ಮನ್ನೆಲ್ಲ ನಗ್ಸೋದಕ್ಕೆ, ಮತ್ತೆ ಇದೇ ವೇದಿಕೆಗೆ ಬರ್ತೀನಿ. Thank you.
ತನ್ನ ಬಾಲ್ಯದ ನೆನಪುಗಳನ್ನ ಹಂಚಿಕೊಂಡಂತಹ ಪ್ರಸನ್ನರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೀಗ.
ಗುರವೇ ನಮಃ, ಗುರವೇ ನಮಃ.